ಯವ್ವ, ಇದ್ರ ಬಾಯಾಗರ ಮನ ಹಾಕ್ಲಿ, ಇದ್ರ ಕುಣಿಯಾಗಿನ ಕುಣುಕುದ ಬರ್ಲಿ, ಉಗದ್ ಬಂದು ಉಗ್ಗಿ ಉಳ್ಳಿ ಗೋಡೆ ಕುಂದ್ರಿ ಕುಟು ಪಲ್ಲಿ ಸ್ಥಿತಿ ಕಡೆ ಸಿಂಗರ್ ಮಲ್ಲಿ ಚೊಣದಾಗ ಚೋಲ್ ಬಿಡ್ಲಿ, ಇದ್ರ ಉಡ್ದಾರ್ದಾಗ ಒಪ್ಪುದು, ಇದ್ರ ಮೂಗ್ನ್ಯಾಗ ಊಟ ಬರ್ಲಿ. ಏ ನಿನ್ನ ಕಣ್ಣಿಗಿನ್ನರ ಕಾಣ್ತವೇನಿಲ್ಲ ಏ ಬದ್ಮಾಶ್.
ಬಾಯ್ ಹಾದಿ ಯವ್ವ.
ಅಲ್ಲೇ. ಅಲ್ಲೇ ಹೋಗುತ್ ಬರ್ತೀನಿ ನಮ್ಮನೆ ಅದು ಎಂತದರ ಇತ್ತು ಮರ್ಯ.
ಒದರ್ಕೆ ಹೋದೆ ಏನ ಎಟ್ ಬೈತಿ?
ತಡ್ಕೋ ತಡ್ಕೋ, ರುಕೋ ಜರ, ಸಬರ್ ಕರು.
ಒದ್ರ.
ಪುರ್ಸತ್ ನೈ ಕ್ಯಾ ತುಮೆ? ನೀ ಎಂತದರ ಐತು ಮರ್ಯ ನೀನ್ ಅಂತೇಳಿ ಅವನವನ ನೀ ಆದಿ ದೊಡ್ಡದಕ್ ನಂದ ಹರಿದು ಹೋತು.
ಏ ಏ ಏ ಹುಡುಗಿ, ಹಳ್ಳಿ ಹುಡುಗಿ, ಮೊಸರು ಗಡಿಗೆ, ನಿನ್ನ ಬಡ್ತಕ ನಂದೆಲ್ಲ ಸೋರಿ ಹೊರದ್ ಹೊಂಟತಿ.
ಹಾ.
ಏ ನಿನ್ನ ಹೊಂಟೈತಿ ನೋಡಿ, ಎಲ್ಲ ಸೋರಿ ಹೊಂಟತಿ.
ಇರ್ಲಿ ಇರ್ಲಿ.
ಹೌದು, ಏನ ಹರ್ದತಿ ಅಂದ್ಲ? ಏನ್ ಹರ್ದತಿ?
ಚೀಲ ಚೀಲ ಕಿ ಜವಾನಿ ಚೀಲ ರೀತ ಚೀಲ ಕೈ ಚೀಲ.
ಕೈ ಚೀಲ ಹರ್ದತ್ಯಾ? ಅದ ನಾ ನಿಂದೆಲ್ಲಿ ಚೀಲ ಹರ್ದತಿ ಅಂತ ಮಾಡೀನಿ.
ಹ್ಮ್.
ಅಲ್ಲ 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 ಅಲ್ಲ, ನೀನಾ?
ಅಲ್ಲ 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 ನಾನೇ.
ಅಲೇ ನನ್ನ ಮುದ್ದಿನ ರಾಣಿ, ಏನ್ ಚಂದ ಕಾಣಿಸ್ತಿ.
ಹಾ. ಯವ್ವ.
ನೀತ್ ಗೊತ್ತಾಗಿದ್ರ ಪಸಂದ್ ಪಸಂದ್ ನಿನಗ ವಾಂತಿ ಆಗಂಗ ಹಾಯ್ತೀನಿ.
ಬಾ, ಈಗರ ಏನಾಗೈತಿ ನಿಂದರ ತಿಂಡಿ ಮುಗಲಿ. ನಿನಗೆ ಹಂಗ ಗಾವಾಗ ಹಂಗ ಬಂದ ಹಾಯ್. ಯಾರು ಬೇಡ ಅಂತಾರ? ನೀವೇನಾರ ಅಂತೀರೇನ? ಇಲ್ಲ. ನಿಂದೇನ ಸೋರ್ತೈತಂದಲ್ಲ, ಅದು ಏನ ಸೋರ್ತು?
ನಾನ್ ಏ ಹುಡುಗಿ, ನಾ ನಮ್ಮೂರ್ ಗೌಡ್ರ ಪಂಪಿನ ಮ್ಯಾನೇಜರ್ ಅದನ.
ಅದನ್ನ ಹೇಳು. ಹಾ.
ನನ್ನಂತೆ ಯಾವತ್ತು ಆಯಿಲ ಸ್ಟಾಕ ಇರ್ತೈತಿ. ಆಯಿಲ್ ಸೋರ್ತೈತಿ, ಮತ್ತೇನ್ ಸೋರ್ತೈತಿ?
ಆಯಿಲ ಬೇಡ, ನಿನ್ನ ಪಂಪು ಸರಿಯಾಗಿ ವರ್ಕ್ ಆಗವಲ್ದಂತ ನಮ್ಮಪ್ಪ ಬ್ಯಾರೆ ಪಂಪ್ನಾಗ ಹೋಗಿ ಎಣ್ಣೆ ಹಾಕಿಸ್ಕೊಂಡು ಬರ್ತಾನೆ.
ಏ ಹುಡುಗಿ, ಒಮ್ಮೆ ನನ್ನ ಪಂಪಿನ ಆಯಿಲ್ ಹಾಕೊಂಡ್ ನೋಡ.
ವಾವ್,
ನನ್ನ ಆಯಿಲ್ ಏನಂತಿದಿ, ಇಡೀ ಬಿಜಾಪುರ ಡಿಪೋಕ ಇಂಡಿಯನ್ ಆಯಿಲ್ ನಂಬರ್ 1 ಐತಿ.
ಇಂಡಿಯನ್ ಆಯಿಲ್
ಒಮ್ಮೆ ಎಣ್ಣೆ ಹಾಕ್ಸಂದ್ರ ಮತ್ತೊಮ್ಮೆ ಹಾಕ್ಸ್ಕೊಳಂಗ ಆಕೈತಿ ಅಂತೇಳಿ ಮತ್ ಬಂದು ಹಾಕ್ಸೊಂದ್ ಹೋಕಾರ. ಒಮ್ಮೆ ಹಾಕ್ಸೊಂದ ನೋಡ.
ಒಂದೇ ಸರಿ ಹಾಕಿಸ್ಕೊಂಡು ನೋಡೋದು ಯಾಕೋ? ನಿನ್ನ ಮಾತು ಕೇಳಿ ನಿನ್ನ ಎಣ್ಣೆ ಪಂಪ್ ನೋಡಿ ನಿನ್ನ ಮೇಲೆ ನನಗ ಮನಸ್ಸ ಹಾಕೈತಿ. ಒಂದು ಸಾರಿ ಅಟ್ಟಲ್ಲ, ಇನ್ನು ಎಷ್ಟು ಜನ್ಮ ಹುಟ್ಟಿ ಬರ್ತೇನೆ ಅಷ್ಟು ಜನ್ಮಕ್ಕ ನಿಂದ ಏನು ಬೇಕು ನನಗ?
ಹಂಗೂ ಈ ಶಿವನ ಎಣ್ಣೆ ಪಸಂದ್ ಆಗೈತಿ ಅನ್ನಂಗ ಆತ.
ಪಸಂದ್ ಆಗೋದ ಅಟ್ಟ ಅಲ್ಲ, ನನ್ನ ನಿನ್ನ ಮನಸ್ಸು ಕೂಡಿ ಒಂದಾಗೆ ಒಂದ ಮೇಲೆ ನೀನನ್ನು ನನ್ನ ಮನಕದ್ದ ನಲ್ಲ.
ಹೌದಲ್ಲೇ ನನ್ನ ಮನಕದ್ದ ರಾಣಿ, ನೀನೇ ನನ್ನ ಜಾಣಿ.
ಮತ್ತೆ ತಡ
ಹಂಗ್ಯಾದ್ರ ಮತ್ತೆ ತಡ ಸುಡು ಮಾಡ ರಾವಣ ಬಿಡ.
ಜಾಸ್ತ.
ನಡುವೂರಾಗ ಕಡದರ ಕಡಿಲಿ ತರತೀನಿ ಬಿಡುದಿಲ್ಲ, ಇತರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರಂಜಿಕೆ ನನಗಿಲ್ಲ.
ನೀವು ಹಿಂಗ್ಯಾಕದಿರಿ?
ಹೆಂಗದೇನ್ರಿ?
ಕೆಟ್ಟ ಕಿಸ್ಬಾ ಎದಿರಿ.
ಕೆಟ್ಟ ತೆರವ ಇದೀನಿ.
ನಡುವೂರಾಗ ಕಡದರ ಕಡಿಲಿ ತರತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮ್ಯಾಟಿ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನಯನಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ ಕನಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ, ನನ್ನ ಬಾಳ 7 11 ಆಗೈತ ನೀ ಹೋದ ಮ್ಯಾಲ. ಲ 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
ಹಲೋ ಸಾವುಕಾರ, ಸ್ವಲ್ಪ ದಯಮಾಡಿ ಎಲ್ಲರೂ ಶಾಂತ ರೀತಿ ಕುಳ್ಕೊಳ್ಳಿ. ಸುಮ್ಮನೆ ಗಲಾಟೆ ಮಾಡಕ್ಕೆ ಹೋಗ್ಬೇಡ್ರಿ ಇಲ್ಲಿ ಸ್ಟೇಜ್ ಮುಂದೆ. ಸ್ವಲ್ಪ ಸೈಡ್ ಅವ್ರು ಎಲ್ಲರೂ ಸ್ವಲ್ಪ ಸೈಡ್ ಅವ್ರಿ, ಸ್ಟೇಜ್ ಮುಂದೆ ಬೇಕು ಹೋಗ್ಬೇಡ್ರಿ.
ಹಲೋ, ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ತೀವಿ ಕಮಿಟಿ ಅವ್ರ, ಆ ಪಾಪ ಸಂಗೀತ ಬಳಗದವ್ರ ಮೇಲೆ ಬೀಳ್ಬೇಡ್ರಿ. ಸಂಗೀತ ಬಳಗದವರು ಒಂದು ಸಲ ಹೆಸರು ಕೆಡಿಸ್ಕೊಂಡ್ರ ಎಂದೂ ಊರಿಗೆ ಬರಲ್ಲ. ಮತ್ತವ್ರ ಈಗ ಬಂದ್ ಮಾಡ್ಕೊಂಡು ಹೋಗಿ ಹೋಗ್ತಾರಂತೆ. ನಾ ಕಮಿಟಿ ಖರ್ಚು ನೀವು ಕೊಡ್ತೀರಲ್ಲ ನಾಟಕದ.
ಛೇ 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 ಛೇ, ಎಂಥ ಕಾಲ್ ಬತ್ರಿ. ನಾವು ಸಣ್ಣವ್ರಿದ್ದ ಜಳಕ ಮಾಡಿ ಊರಾಗ ಹೊಂಟ್ರ ನಮಸ್ಕಾರ ರೀ ನಮಸ್ಕಾರ ರೀ ಹಿರಿಯರ ಹತ್ತಿದ್ರ. ಈಗಿನ ಮಕ್ಕಳು ಗುಟ್ಕಾ ತಿಂದು ಪಿಚ್ಚಕ್ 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 ಉಗುಳಿದ್ರ ಒಂದು ಸರು ಮಳಿ ಬಂದ್ ಆದಂಗ ಆಗಿರ್ತೈತಿ. ಆಗ್ಲಿ, ಇದೇನಪ್ಪ ಎರಡು ಬೀದಿ ನಾಯಿಗಳು ಇಲ್ಲೇ ಹಾದ್ಯಾಗ ನಿಂತಾವಲ್ಲ. ಏ ಏ ತಮ್ಗೊಂಡ್ರ ನಿಮಗೆ ಸಂಧಿ ಗೊಂದಿ ಅದು ಐತಿಲ್ಲ, ಆ ಕಡೆ ನಡ್ರಿ. ಇಲ್ಲಿ ಹಿಂಗ್ಯಾಕೆ ನಾಯಿಗಳ ಗತ್ಲೆ ನಿಂತೀರಿ? ಅಲ್ಲ, ನನ್ನ ಮಗಳು ಅಂತ ಬರ್ತನತ್ತಿ ಹೋಗ್ಯಾಳ, ಇಲ್ಲೇ ಹೋಗ್ಯಾಳ. ಏನು ಬದ್ರ್ಯಾನ ಅಂಗಡಿಗೆ ಹೋದ್ರು ಅಲ್ಲಿ ಹೋಗ್ಬೇಡ ಅಂತ ಹೇಳಿನಕೀಗ ನಾ. ಅವನು ಅವನ ಹಡ್ಡಿ ಅಲ್ಲೇ ಹೋದಂಗ ಕಾಂತಾಳಕ್ಕಿ. ಯವ್ವ ಮಗಳ ಶಾಂತು, ಶಾಂತಕ್ಕ, ಎಲ್ಲೆದು ನಿನ್ನ ಅವನ ತೆಗದಿ ಜಗಳ?
ಯಪ್ಪ ತಡ್ಕೊಲಿ, ಹೇಳರ ಹೇಳ ಬೇಡ. ಯಪ್ಪ ಇಲ್ಲೇ ದಿನ ಯಾಕೆ ಬಾಯ್ ಮಾಡಾಕತ್ತಿ ಯಪ್ಪ?
ಅಲ್ವಾ ತಂಗಿ, ಅವನ ಜೋಡಿ ಜಗಳ ತೆಗ್ದಿಲ್ಲ ಅಂದ್ರ
ಯಪ್ಪ ನಾ ಯಾರ ಜೊತೆನೂ ತೆಗ್ದಿಲ್ಲ ಜಗಳ.
ಯಾರ ಜೋಡಿನೂ ತೆಗ್ದಿಲ್ಲ, ಮತ್ತೆ ಯಾಕೆ
ನಾ ಅದನ್ನೇ ಆಳ ಹೇಳ ಬೇಡ. ವಲ್ಲಗ ನಾ ಹಾಕಿನ. ಯಪ್ಪ ನಾ ಯಾರ ಜೊತೆ ತೆಗ್ದಿಲ್ಲ ಜಗಳ. ನಾ ಅದನ್ನೇ ಪಕ್ಕ ಬಶೆಟ್ಟಿ ಮಗಳ.
ನಿಮ್ಮ ಅವನು ಹಿಂಗದಾಳನ್ರಿ?
ನಮ್ಮ ಅಪ್ಪ ಅದಾನ ಯಪ್ಪ.
ಇನ್ನೇನ್ ಬಡ್ಕೊಂಡ್ ನೋಡುನು.
ನಿಂದು ಮುಗ್ದೈತಿ ಈಗ.
ಬಾರಿಸ್ ತೋರ್ಸು.
ಇಲ್ಲ
ಸೀದಾ ಬಡ್ಕೊಂಡ್ ನೋಡುನು. ಯಪ್ಪ ನಮ್ಮ ಅಪ್ಪಂದೈತಿ ಬಳಗ ಬಾರಿ. ಹೇ ಗಬ್ರ ಅಸಹ್ಯ ಮಾಡಾತನವ ನಿನಗ.
ಮಾಡ್ಲಿ ಮಾತು.
ಯಾರ ಜೊತೆ ನೀವು ಜಗಳ ತೆಗ್ದಿರ್ಲಿಕ್ಕಂದ್ರ ಮತ್ತ್ಯಾಕೆ ಈ ಹೆಗ್ಗಣ ಮಾರನ್ ಜೋಡಿ ಬಳಗ ಹಾಕೊಂಡಿತ್ತಿದಿ? ಇವೇನು ಭಾಳ ಆಗ್ಬೇಕ ನಿಮ್ಮ ಅವ್ಗ ಒಳಗ?
ರೇ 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 ಮಾವಾರ, ನೀವು ಒಮ್ಮೆ ಒಪ್ಪಿಗೆ ಕೊಟ್ರ ಅಕ್ಕನ ನಿಮಗ ಒಳಗ, ನಿಮ್ಮ ಒಳಗ.
ಲೇ ಲೇ ಲೇ, ಎಣ್ಣೆ ಮೇಲೆ ಎಣ್ಣೆ ಚಿಮಣಿ ಎಣ್ಣೆ ನಿನ್ನ ತಲೆಯಾಗ ನಾನು.
ನಾಲ್ಕು ನಾಲ್ಕು ಎಂಟ ನಿನ್ನ ಬಾಯಾಗ ನಾನು
ಏ you don't tell ಅರ್ಧ ಕಿಲೋ ಬೆಲ್ಲ ಸುಮ್ಮ. ನಿಲ್ಲ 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 ನಿಲ್ಲ.
ಲಪಂಗ್ ರಾಜಾನು ಭಾಳ ನೋಡ್ತೇನೆ ನೀ.
ಹಂಗ ಈ 120 ರೂಪಾಯಿಗೊಂದು ರೆಡ್ ಬುಲ್. ಎಷ್ಟು ಮಂದಿ ಬರ್ತೀರಿ ಬರ್ರಿ,
ಏ ಸುಮ್ಮ ಕೊಂಡ್ರು ಹೋರಿ, ನಾವು ಮೊದ್ಲ ಎಲ್ಲ ಬರ್ಗ್ಯಾಡ್ ಕೂತಾರ, ಸುಮ್ ಕೊಂಡ್ರು ಒಂದಿಟ.
ಆದ್ರೆ ಒಬ್ಬೊಬ್ರ ಬರ್ರಿ.
ಹ್ಮ್ ಏ ಏ ಶಿವ್ಯಾ, ನೀನು ಅವನ ಮಂದಿ ಗಾಡಿ ಎಣ್ಣೆ ಹಾಕಿ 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 ನಾಯಿ ನೋಡ, ನೀನು ಸೊಂಟ ನೋಡು, ಬ್ಯಾಟಿನ ಈ ಸೊಂಟ ಆಗೈತಿ ಮೊಮ್ಮಗನ. ನನಗೇನು ಹಾಕಿ ಒಳಗ ಒದ್ದೆ ಅಂದ್ರೆ ಹಿಕ್ಕಿ ಕಾಳ ಬೀಳ್ತಾವ ಮಗನ.
ರೇ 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 ಮಾವ, ಅಟ್ಯಾಕ್ ಸಿಟಿಗೆ ಬರ್ತೀರಿ ನೀವು? ನಿಮ್ಮ ಮಗಳ ಗಾಡಿಗೆ ಎಣ್ಣೆ ಹಾಕೋದು ಹೇಳಿ ಮಾತಾಡ್ಕೋತ ನಿಂತಿದ್ದೆವು. ಅಷ್ಟ್ರಾಗ ನೀವು ಬಂದ್ರಿ. ಅಟ್ಯಾಕ್ ಸಿಟಿ ಬರತ್ತಿಮ್ಮ.
ಮಾವ ನನಗೆ ಮೊದಲ ಹೋತಿನ ಜಡ್ ಐತಿ ಮಗನ, ಒದ್ದ ಬಿಡ್ತಾನೆ ನೀನು.
ವಯಸ್ಸಿನ ದೊಡ್ಡವ ಹಿಂಗ್ಯಾಕೆ ಮಾಡ್ತೇವ ಮರ ಹೋಗ್ತೇನೆ ಗತೆ.
ಚಾನ್ಸೇ ಇಲ್ಲ, ನೋ ವೇ. ಯಪ್ಪ, ನೀವೊಂದು ಹೊಸ ಗಾಡಿ ತಗೊಳ್ಳೋಣ ಅಂತಿದ್ದೆಲ್ಲ, ಅದಕ್ಕೆ ಆ ಗಾಡಿಗೆ ಡೀಸೆಲ್ ಎಣ್ಣೆ ಅದನ್ನ ತುಂಬಿಸ್ಕೊಳ್ಳೋಣ ಅಂತ ಬಂದಿದ್ದೆ.
ನೋಡ್ವಾ ಶಾಂತು ತಂಗಿ, ನನ್ನ ಗಾಡಿ ಡೀಸೆಲ್ ಯಾವ ಪಂಪ್ನಾಗಿಂದ ಯಾರ ಕಡೆದ ಹಾಕ್ಬೇಕು ಅಂತ ನನಗೆ ಗೊತ್ತೈತಿ.
ಹಾ
ಈ ಲಪಂಗ್ ನನ್ನ ಮಗನ ಕಡೆ ಎಣ್ಣೆ ಹಾಕ್ರೆ ಎವರೇಜು ಇಲ್ಲ, ಏನೂ ಇಲ್ಲ ಇವನ ತಲೆ.
ಐತೆಪ್ಪ ಐತಿ. ಹೋಗೋಣ ಯಪ್ಪ.
ನಡಿ ಶಾಂತ ಹೋಗೋಣ.
ಹೋಗೋದಕ್ಕಿನ್ನ ತಡಿಯಪ್ಪ, ಒಂದ್ ಸ್ವಲ್ಪ ಕೆಲಸ ಐತಿ.
ಹಾಂ, ಮತ್ತೇನ್ವಾ ನಿನ್ ಕೆಲಸ?
ಆತ್ರಿ ಮಾವ.
ಇನ್ನೊಟ್ಟ ಅವನ ಜೋಡಿ ಕುಡ್ದೆ ಆಡ್ತಾನತ್ತೀನು.
ಇಲ್ಲ ಇಲ್ಲ ಮಾವ, ಆತ್ರಿ, ನಾ ಹೋಗಿ ಬರ್ತನು ಅಣ್ಣ. ಇನ್ನೊಂದಾಗಿಲ್ಲ.
ಹೋಗೋಣ.
ಅವ ನಿನ್ನ ಮಗಳದಿ ಬಾರಿ ಪೀಸ, ನೋಡಾಕ ಬಂದಾಗೆತ್ತ ಸಣ್ಣ ಕೋಸ. ಅವ ನಿನ್ನ ಮಗಳದಿ ಬಾರಿ ಪೀಸ, ನೋಡಾಕ ಬಂದಾಗೆತ್ತ ಸಣ್ಣ ಕೋಸ. ಏನ ಬೆಳೆಸಿದೀಗ ಕಟ ಮಸ್ತ, ನೋಡಿ ಅದೇ ಸುಸ್ತ, ಬಾರಿ ಐತಿ ಪೀಸ. ನೋಡಿ ಅದೇ ಸುಸ್ತ, ಬಾರಿ ಐತಿ ಪೀಸ. ಚಕ್ಕ ಐತಿ ತೊಟಿಯ ದಿಕ್ಸ, ಸೊಟ್ಟ ಐತಿ ತೊಟಿಯ ಸಿಕ್ಸ, ಸಾಟ ಐತಿ ಪಾಟಿಯ ಸಿಕ್ಸ. ಎಬಸಲೇನೋ ಬ್ಯಾಟ ಹೊಡಿಯಲೇನೋ ಸಿಕ್ಸ, ಎಬಸಲೇನೋ ಬ್ಯಾಟ ಹೊಡಿಯಲೇನೋ ಸಿಕ್ಸ.
ಮಮ ಕೇಳ ಮನ್ನಿಯ ದಿವಸ ಕುಂತಿದ್ದೆ ನಾನು ಕ್ರಾಸ, ಹಾಕಿದಳು ಕಣ್ಣಿಗೆ ಗ್ಲಾಸ, ಸೆಳೆದಾಳು ನನ್ನ ಮನಸ. ಮವ ಕೇಳ ಮನ್ನಿಯ ದಿವಸ ಕುಂತಿದ್ದೆ ನಾನು ತ್ರಾಸ, ಹಾಕಿದಳು ಕಣ್ಣಿಗೆ ಗ್ಲಾಸ, ಸೆಳೆದಾಳು ನನ್ನ ಮನಸ. ನನ್ನ ಮಗಳ ಹತ್ತಿರ ಹೋಗಿ ಕೊಟ್ಟಿನ ಮಾತೊಂದು ಕಿವಿಯಾಗ ಹೇಳಿ, ನಿನ್ನ ಮಗಳ ಹತ್ತಿರ ಹೋಗಿ ಕೊಟ್ಟಿನ ಮಾತೊಂದು ಕಿವಿಯಾಗ ಹೇಳಿ, ನಿನ್ನ ಮಾವ ನಿನ್ನ ಸ್ವಾದರ ಮಾವ ಅಲ್ಲ ಹೊರಗಿನವ, ನಿನ್ನ ಸ್ವಾದರ ಮಾವ ಅಲ್ಲ ಹೊರಗಿನವ, ನಿನ್ನ ಹಿಡದ ಮುದ್ದಾಡಿದವ ಕೆಲವ ನನ್ಯಾವ. ಲಾಲ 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 ಲಾಲ.
ಮಾಮ.
ಅಲ್ವಾ ಶಾಂತು, ಫಸ್ಟ್ನೇ ಸೀನ್ದಾಗ ನಾನು ಭಾವಪೂರ್ಣ ಶ್ರದ್ಧಾಂಜಲಿ ಮಾಡಿ ಇದಕ್ಕ ಮಾಡಿದೆ ನಾನು ಈ ಮಗ್ಗನ ಜೋಡಿ ಡ್ಯಾನ್ಸ್ ಮಾಡ್ಲಕ್ಕ.
ಈಗ ಹೆಂಗ ಅನ್ಸುತ್ತ?
ನಿನ್ನ ಅವನ್ನ ಗೊತ್ತಾತ್ ನನಗೀಗ.
ಈಗ ಹೆಂಗ ಅನ್ಸುತ್ತ?
ನನ್ನ ಮುಂದೆ ಕಚ್ಚಿ ಪಚ್ಚಿ ಕಚ್ಚಿ ಏ ಹೋಗ್ಲೇ ನೀನು.
ಮಾ ಬಾಯ್ ಹೊಕ್ಕನ್ ಬೇಬಿ.
ಓ ಮೋ ಡಾರ್ಲಿಂಗ್.
ಬಾಯ್.
ಬ್ರೂಸ್ಲಿ.